ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ಐನೂರು ರೂಪಾಯಿ ನೋಟು ಬ್ಯಾನ್ ಬಗ್ಗೆ ಭಾರಿ ವದಂತಿಗಳು ಹಬ್ಬಿದೆ. ಈ ಕುರಿತು ಕೇಂದ್ರ ಸರ್ಕಾರ ಮತ್ತು ಆರ್ ಬಿ I ಅಧಿಕೃತ ಸ್ಪಷ್ಟನೆಯನ್ನ ನೀಡಿದೆ. ಹಾಗಿದ್ರೆ ಆರ್ ಬಿ I ಕೊಟ್ಟ ಸ್ಪಷ್ಟನೆ ಏನು? ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಮ್ಮ ಚಾನಲಲ್ಲಿ ಬರುವಂಥ ವಿಡಿಯೋಗಳು ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಳೆದ ಕೆಲವು ದಿನಗಳಿಂದ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತ ಆರರ ಮಾರ್ಚ್ ಮೂವತ್ತೊಂದರ ಒಳಗಡೆ ಐನೂರು ರೂಪಾಯಿ ನೋಟುಗಳನ್ನು ಚಲಾವಣೆಯಿಂದ ಹಿಂಪಡೆಯಲಿದೆ ಎನ್ನಲಾಗಿತ್ತು. ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಮತ್ತೆ ನೋಟು ಅಮಾನ್ಯೀಕರಣ ಮಾಡಲಾಗ್ತಾ ಇದೆ ಎಂಬ ಸಂದೇಶಗಳು ಕೂಡ ಭಾರಿ ವೈರಲ್ ಆಗಿದ್ವು. ಸೊ ಆದರೆ ಇದೀಗ ಆರ್ ಬಿ I ಸ್ಪಷ್ಟನೆ ನೀಡಿದೆ, ಐನೂರು ರೂಪಾಯಿ ನೋಟುಗಳನ್ನು ಬ್ಯಾನ್ ಮಾಡುವ ಯಾವುದೇ ಯೋಜನೆ ಸರ್ಕಾರ ಮಾಡಿಲ್ಲ. ಆರ್ ಬಿ I ಅಂತ ಯಾವುದೇ ಆದೇಶ ಹೊರಡಿಸಿಲ್ಲ. ಸದ್ಯ ಚಲಾವಣೆಯಲ್ಲಿರುವಂಥ ಐನೂರು ರೂಪಾಯಿ ನೋಟುಗಳು ಕಾನೂನುಬದ್ಧವಾಗಿದೆ. ಎ ಟಿ ಎಂಗಳಲ್ಲಿ ಗ್ರಾಹಕರಿಗೆ ಚಿಲ್ಲರೆ ಸಮಸ್ಯೆ ಆಗಬಾರ್ದು ಎಂಬ ಉದ್ದೇಶದಿಂದ ನೂರು ರೂಪಾಯಿ ಮತ್ತು ಇನ್ನೂರು ರೂಪಾಯಿ ನೋಟುಗಳ ಪೂರೈಕೆಯನ್ನು ಹೆಚ್ಚಿಸಲು ಆರ್ ಬಿ I ಬ್ಯಾಂಕ್ಗಳಿಗೆ ಸೂಚನೆ ನೀಡಿದೆ. ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಅಂತ್ಯದೊಳಗಡೆ ಶೇಕಡ ತೊಂಬತ್ತರಷ್ಟು ಎ ಟಿ ಎಂಗಳಲ್ಲಿ ಸಣ್ಣ ಮುಖಬೆಲೆಯ ನೋಟುಗಳು ಸಿಗುವಂತೆ ವ್ಯವಸ್ಥೆ ಮಾಡಲು ಗಡುವನ್ನು ನೀಡಲಾಗಿದೆ. ಎ ಟಿ ಎಂ ಯಂತ್ರದಲ್ಲಿ ನೂರು ಇನ್ನೂರು ರೂಪಾಯಿ ನೋಟುಗಳಿಗಾಗಿ ಜಾಗ ಮೀಸಲಿಡಬೇಕು ಹೊರತು ಐನೂರು ರೂಪಾಯಿ ನೋಟುಗಳನ್ನು ರದ್ದು ಮಾಡಬೇಕು ಅಂತಲ್ಲ ಅಂತ ಹೇಳಿ ಹೇಳಿದೆ. ಸೊ ಹಾಗಾಗಿ ಯಾವುದೇ ಅಧಿಕೃತ ಮಾಹಿತಿ ನೀವು ನೋಡುವ ಮುನ್ನೆ ಈ ಬಗ್ಗೆ ಸತ್ಯಾಂಶವನ್ನು ತಿಳಿಬೇಕು ಅಂತ ಹೇಳಿ ಆರ್ ಬಿ I ಸ್ಪಷ್ಟನೆ ನೀಡಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.